ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಮೂವರು ಆಪ್ತ ಸ್ನೇಹಿತರನ್ನು ಕಂಡುಹಿಡಿಯಿರಿ. ಮೂರು ಜನ ಕ್ಲೋಸ್ ಫ್ರೆಂಡ್ಸ್ ಯಾರು ಅಂತ ಕಂಡುಹಿಡಿಬೇಕಂತೆ. ಯೋಚನೆ ಮಾಡಿ, ನಿಮ್ಮ ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಯಾರು ಥಿಂಕ್ ಮಾಡಿ. ಸಡನ್ನಾಗಿ ಥಿಂಕ್ ಮಾಡೋಕ್ಕೆ ಸ್ವಲ್ಪ ಯೋಚನೆ ಬರುತ್ತಲ್ಲ. ಸ್ಕೂಲಲ್ಲಿದ್ದಾಗ ಇವರು, ಕಾಲೇಜಿಗೆ ಬಂದಾಗ ಇನ್ನೊಬ್ಬರು, ಡಿಗ್ರಿಗೆ ಹೋಗಬೇಕಾದ್ರೆ ಇನ್ನೊಬ್ಬರು, ಮದುವೆ ಆದಮೇಲೆ ಬೇರೆಯವರು, ಈಗ ಪಕ್ಕದ ಮನೆಯವರ, ಎದುರುಗಡೆ ಮನೆಯವರ, ಅಯ್ಯೋ ಈಗ ನಂಗೆ ಹೊರಗಡೆ ಟೈಮೇ ಇಲ್ಲ, ಫ್ರೆಂಡ್ಸ್ ಮೀಟ್ ಮಾಡೇ ಇಲ್ಲ. ಕರೆಕ್ಟ್ ಅಲ್ಲ? ನಮ್ಮ ಫ್ರೆಂಡ್ಸ್ ಅನ್ನೋದು ಮೇ ಬಿ ಸ್ಕೂಲ್ ಕಾಲೇಜ್ ಡೇಸಲ್ಲೇ ಎಷ್ಟೋ ಜನ ಮುಗಿಸ್ಬಿಟ್ಟಿರ್ತಾರೆ. ಆದರೆ ಸ್ನೇಹಿತರು ಎಷ್ಟು ಇಂಪಾರ್ಟೆಂಟು ಜೀವನದಲ್ಲಿ ಅನ್ನೋದನ್ನು ಈ ಚಾಪ್ಟರ್ ಹೇಳ್ತಾ ಇದೆ. ಇದನ್ನು ಕೇಳಿದ್ಮೇಲಾದರೂ ನಿಮ್ಮ ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಯಾರು ಅಂತ ನೀವು ನೋಡ್ಕೊಳ್ಳಿ. ಆ ಮೂರು ಜನಕ್ಕೆ ಒಂದು ಕಾಲ್ ಮಾಡಿ ಮಾತಾಡಿ. ಆ್ಯಂಡ್ ಸಾಧ್ಯವಾದರೆ ಅವಾಗವಾಗ ಭೇಟಿ ಆಗೋದಕ್ಕೂ ಕೂಡ ಒಂದು ಟೈಮ್ನ ಫಿಕ್ಸ್ ಮಾಡಿ, ಒಂದು ಡೇಟ್ನ ಫಿಕ್ಸ್ ಮಾಡಿ. ಅಟ್ಲೀಸ್ಟ್ ಒಂದು 3 ತಿಂಗ್ಳಿಗೆ ಒಂದ್ಸಲ ಆದರೂ ಫ್ರೆಂಡ್ಸ್ ಗೆಟ್ ಟುಗೆದರ್ ಆಗೋ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಆದರೆ ಇಲ್ಲಿ ಹೇಳ್ತಾ ಇರೋದು ಮೂರು ಜನ ಆಪ್ತ ಸ್ನೇಹಿತರು. ಓಕೆ, ಏನಂತ ಹೇಳ್ತಿದ್ದಾರೆ ನೋಡೋಣ. ನಮ್ಮ ಜೀವನದಲ್ಲಿ ನಾವು ಖುಷಿನ ಹುಡುಕ್ಬೇಕು ಅಂದರೆ, ಖುಷಿಯಾಗಿರ್ಬೇಕು ಅಂದರೆ ಅದರಲ್ಲಿ ಖಚಿತವಾದ ಒಂದು ಮಾರ್ಗ ಇದೆ. ಅದೇನು ಅಂದರೆ ಸ್ನೇಹ ಮಾರ್ಗ. ಸ್ನೇಹಿತರಿಂದ ನಾವು ಹೆಚ್ಚು ನಗ್ಬೋದು ಆ್ಯಂಡ್ ಹೆಚ್ಚು ಕಾಲ ಬದುಕಿರಬಹುದು, ಕಡಿಮೆ ಚಿಂತೆ ಮಾಡ್ಬೋದು, ಅಧ್ಯಯನ ಅಂದರೆ ಹೆಚ್ಚು ವಿಚಾರಗಳನ್ನು ತಿಳ್ಕೊಬೋದು ಅನ್ನೋದನ್ನ ಒಂದು ಅಧ್ಯಯನ ತೋರಿಸಿದ್ಯಂತೆ. ಇದು ಕೂಡ ರಿಸರ್ಚಲ್ಲಿ ಆಗಿರುವಂಥದ್ದು. ಓಕೆ, ಹಾಗೆ ಸ್ನೇಹ ಅನ್ನೋದು ನಮ್ಮ ಜೀವನದಲ್ಲಿ ಸಮಯ, ಶಕ್ತಿ, ಬದ್ಧತೆಯನ್ನ ಗ್ರಹಿಸುವಂತೆ ಇರಬೇಕು ಅಂತ ಹೇಳ್ತಿದ್ದಾರೆ. ನಮ್ಮ ಲೈಫಲ್ಲಿ ನಮ್ಮ ಎನರ್ಜಿ ಏನು, ನಮ್ಮ ಟೈಮು, ನಮ್ಮ ಎನರ್ಜಿ, ನಮ್ಮ ಕಮಿಟ್ಮೆಂಟ್ಸ್ಗಳನ್ನು ಸ್ಟ್ರಾಂಗ್ ಮಾಡುವಂಥ ಸ್ನೇಹ ನಮ್ಮ ಜೊತೇಲಿ ಇರಬೇಕು ಅಂತ, ಫ್ರೆಂಡ್ಶಿಪ್ ನಮಗೆ ಇರಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆ್ಯಂಡ್ ಒಬ್ರು ತತ್ವಜ್ಞಾನಿ ಈ ಥರ ಬರ್ದಿದ್ದಾರಂತೆ. ಅದೇನಂದ್ರೆ, ಪ್ರಪಂಚದಲ್ಲಿ ಸ್ನೇಹಕ್ಕಿಂತ ಹೆಚ್ಚು ಅಮೂಲ್ಯವಾದುದನ್ನು ಹೆಚ್ಚು ಅಮೂಲ್ಯವಾದದ್ದು ಇನ್ಯಾವುದೂ ಇಲ್ಲ. ಅದನ್ನು ತಮ್ಮ ಜೀವನದಿಂದ ದೂರ ಸರಿಸಿದರೆ ಭೂಮಿಯಿಂದ ಸೂರ್ಯನನ್ನು ದೂರ ಇರಿಸಿದಂತೆ. ಯಾಕಂದ್ರೆ ಸ್ನೇಹ ಅನ್ನೋದು ನಿಸರ್ಗದ ಎಲ್ಲ ಕಾಣಿಕೆಗಳಲ್ಲಿ ಅತ್ಯಂತ ಸುಂದರ ಮತ್ತು ಅತ್ಯಂತ ಮಧುರವಾಗಿರುವಂಥದ್ದು ಅಂತ ಹೇಳ್ತಿದ್ದಾರೆ. ಇಲ್ಲೇನಂದ್ರೆ, ನಮ್ಮ ಲೈಫಲ್ಲಿ ಫ್ರೆಂಡ್ಶಿಪ್ ಅನ್ನೋದು ತುಂಬ important. Friends forever, you are my best friend, ಇದೆಲ್ಲ ನಾವು ಹೇಳಿದ್ದೀವಿ, ಕೇಳಿದ್ದೀವಿ, ಸ್ಲ್ಯಾಮ್ ಬುಕ್ಕಲ್ಲೆಲ್ಲ ಬರ್ಕೊಟ್ಟಿದ್ದೀವಿ. ಸಿ, ಆ ಏಜಲ್ಲಿ ಅವರೇ ನಂಗೆ ಬೆಸ್ಟ್ ಫ್ರೆಂಡ್, ಈ ಏಜಲ್ಲಿ ಇವರೇ ನಂಗೆ ಬೆಸ್ಟ್ ಫ್ರೆಂಡ್ ಅಲ್ಲ. ಇಡೀ ಜೀವನದಲ್ಲಿ ನಮ್ಮ ಲೈಫಲ್ಲಿ 3 ಜನನಾದರೂ ಬೆಸ್ಟ್ ಫ್ರೆಂಡ್ಸ್ ಯಾವಾಗಲೂ ಜೊತೆಲಿರ್ಬೇಕಂತ. ಯಾವಾಗಲೂ ಜೊತೆಲಿರ್ಬೇಕು ಅಂತಂದರೆ ಲೈಕ್ ಪಕ್ಕ ಪಕ್ಕನೆ ಮನೆ ಮಾಡ್ಕೋಬೇಕು ಅಂತಲ್ಲ. ಆ ಥರ ಫ್ರೆಂಡ್ಸ್ಗಳು ಇದಾರಲ್ವಾ, ಒಂದೇ ಲೇಔಟ್ನಲ್ಲೇನೆ ಮನೆ ಮಾಡ್ಕೊಂಡಿರೋರು ಇದ್ದಾರೆ, ಒಟ್ಟಿಗೆ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರುವಂಥ ಫ್ರೆಂಡ್ಸ್ಗಳಿದ್ದಾರೆ, ತುಂಬ ಜನ ಇದ್ದಾರೆ. ಸೊ ಈ 3 ಜನ ಫ್ರೆಂಡ್ಸ್ ತುಂಬಾ ಇಂಪಾರ್ಟೆಂಟು ನಮ್ಮ ಲೈಫಲ್ಲಿ. ಕೊನೆವರೆಗೂ ನಮ್ಮ ಜೊತೆಲಿ ಇಟ್ಕೋಬೇಕಾಗಿರೋ ಆ 3 ಜನ ಫ್ರೆಂಡ್ಸ್ಗಳನ್ನ ನೀವು ಕಂಡು ಹಿಡೀರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ 3 ಜನ ಆಪ್ತ ಸ್ನೇಹಿತರನ್ನ ಹೊಂದಿದ್ರೆ ನೀವೇ ನಿಜವಾದ ಶ್ರೀಮಂತರು ಅಂತ ಹೇಳ್ತಿದ್ದಾರೆ. ಸೊ ಇವಾಗ ನೀವು ಶ್ರೀಮಂತರ ಹೌದಾ ಇಲ್ವಾ ಅಂತ ನೀವು ಯೋಚನೆ ಮಾಡಿ. ಅಂಡ್ ಈ ಮಾತನ್ನ, ಸ್ನೇಹನ ಇಟ್ಕೊಳ್ಳಿ ಅಂತ ಹೇಳ್ತಿರೋ ಮಾತನ್ನ ಗಾಢವಾಗಿ ನಿಮ್ಮ ಮನಸ್ಸಿಗೆ ತಗೊಳ್ಳಿ. ಸೊ ನೀವು ಕೂಡ ಸಾಮಾನ್ಯವಾಗಿ ಒಂದು ಸ್ನೇಹದಿಂದ ನೀವು ಇರಬೇಕು ಅಂದ್ರೆ ನಿಮ್ಮ ಸೀಮಿತ ಚೌಕಟ್ಟಿಂದ ಹೊರಗಡೆ ಬನ್ನಿ, ಒಬ್ಬರನ್ನೊಬ್ರು ಚೆನ್ನಾಗಿ ತಿಳ್ಕೊಳ್ಳಿ, ಜನರೊಂದಿಗೆ ಮುಜುಗರ ಬಿಟ್ಟು, ನಮ್ಮನ್ನ ಚೆನ್ನಾಗಿ ತಿಳ್ಕೊಂಡಿರುವಂತ ಜನರೊಂದಿಗೆ ಮುಜುಗರ ಬಿಟ್ಟು ಮಾತಾಡಿ, ಪ್ರಾಮಾಣಿಕವಾಗಿ ಮಾತಾಡಿ, ಅವ್ರ ಜೊತೆ ಪ್ರಾಮಾಣಿಕವಾಗಿರಿ, ತುಂಬ ಹೃದಯದಿಂದ ಅವ್ರ ಜೊತೆ ವರ್ತಿಸಿ, ಎಂಥ ಕಷ್ಟದ ಸಮಯದಲ್ಲೂ ಕೂಡ ಅವ್ರ ಜೊತೆಯಲ್ಲಿ ನಿಲ್ಲಿ, ಸ್ನೇಹದ ಬೀಜವನ್ನ ನೆಟ್ಟು ಆಪ್ತ ಸ್ನೇಹಿತರ ಹೃದಯದಲ್ಲಿ ಶ್ರೀಮಂತಿಕೆಯ ಫಸಲನ್ನ ನೀವು ಖಂಡಿತ ಪಡಿಬಹುದು ಅಂತ. ಸ್ನೇಹದ ಬೀಜನ ನೆಟ್ರೆ ಆಪ್ತ ಸ್ನೇಹಿತರ ಮನ್ಸಲ್ಲಿ, ಅವರ ಹೃದಯದಲ್ಲಿ ನಾವು ಸ್ನೇಹದ ಬೀಜನ ನೆಟ್ರೆ ಶ್ರೀಮಂತದ ಫಸಲನ್ನು ಖಂಡಿತ ಪಡಿಬಹುದು ಅಂತ. ಶ್ರೀಮಂತ ಅಂತ ಅಂದ್ರೆ ಹೇಳಿದ್ವಲ್ಲ, 3 ಜನ ಫ್ರೆಂಡ್ಸನ್ನ, ಬೆಸ್ಟ್ ಫ್ರೆಂಡ್ಸನ್ನ ಇಟ್ಕೊಂಡಿರೋರೆ ನಿಜವಾಗ್ಲೂ ಶ್ರೀಮಂತರು ಅಂತ. ಸೊ ಈ ರೀತಿ ನೀವು ಹೊರಗಡೆ ಬನ್ನಿ, ಧೈರ್ಯದಿಂದ ಓಡಾಡಿ ಅಂಡ್ ಪರಿಚಯ ಮಾಡ್ಕೊಳ್ಳಿ, ವ್ಯಕ್ತಿಗಳನ್ನ ಪರಿಚಯ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿಯ ಆರೈಕೆ ಅಗತ್ಯ ಇದೆ. ನಿಮ್ಮ ಸ್ನೇಹವನ್ನ ಯಾರಾದ್ರೂ ಮೋಸ ಮಾಡಿದ್ರೆ, ಯಾರಾದ್ರೂ ನಿಮ್ಮನ್ನ ಬಿಟ್ಟು ಹೋದ್ರೆ ಬೇಜಾರ್ ಮಾಡ್ಕೋಬೇಡಿ, ನೀವು ಅವ್ರಿಗಾಗಿರೋ ನಷ್ಟ ಅಂತ ಭಾವಿಸಿ ಅಂತ. ಎಷ್ಟ್ ಚೆನ್ನಾಗಿ ಹೇಳ್ತಿದ್ದಾರೆ ನೋಡಿ. ಅವನ್ನ ಅಷ್ಟೊಂದು ನಾನು ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದೆ, ಅವ್ನು ನಂಗೆ ಮೋಸ ಮಾಡ್ಬಿಟ್ಟ ಅಂತೀವಿ ಅಲ್ಲ, ಅವ್ರ ನಷ್ಟ ಅದು, ಅವ್ರಿಗಾಗಿರೋ ನಷ್ಟ ಅದು, ನನಗಲ್ಲ ಅಂತ ಅನ್ಕೋಬೇಕಂತ. ಒಂದು ಒಳ್ಳೆ ಫ್ರೆಂಡ್ಶಿಪ್ನ ಕಳ್ಕೊಳ್ಳೋದು, ಯಾರು ಕಳ್ಕೊಳ್ತಾರೆ ಅವ್ರು ಬೇಜಾರಾಗ್ಬೇಕು, ನೀವಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲೇನಂತ ಅಂದ್ರೆ ಅವ್ರೇನ್ ಹೇಳ್ತಿದ್ದಾರೆ, ನಮ್ಮ ತಾಯಿ ಕೂಡ ಹೀಗೇನೆ ಅಂದ್ರೆ, ಒಂದಿನ ಕಾರ್ ಟೈರು ಕೆಟ್ಟೋಯ್ತಂತೆ. ಸೊ ಅವಾಗ ಅಲ್ಲಿ ಯಾರೋ ಒಬ್ರು ರೋಡ್ ಸೈಡಲ್ಲಿ ಏನು ಅವ್ರ ಗಾರ್ಡನ್ಗೆ ನೀರ್ ಹಾಕ್ತಾ ಇದ್ರಂತೆ, ಅವ್ರ ಮನೆ ಮುಂದೆ ಗಾರ್ಡನ್ಗೆ ನೀರ್ ಹಾಕ್ತಿದ್ರಂತೆ ರೋಡ್ ಆ ಕಡೆ. ಸೊ ಇವ್ರು ಅವ್ರ ಪರಿಚಯನೇ ಇರ್ಲಿಲ್ವಂತೆ. ಹೋಗ್ಬಿಟ್ಟು ನಮ್ಮ ಕಾರನ್ನ ನಿಮ್ಮ ಮನೆ ಹತ್ರ ನಿಲ್ಸ್ಬಿಟ್ಟು ಹೋಗ್ತೀನಿ, ಒಂಚೂರು ಗ್ಯಾಸ್ ಸ್ಟೇಷನ್ಗೆ ಹೋಗಿ ರಿಪೇರಿ ಅವ್ರನ್ನೆಲ್ಲ ಕರ್ಕೊಂಬಂದು ಮಾಡೋ ತನಕ ಒಂಚೂರು ಇಲ್ಲಿ ನಿಲ್ಸ್ಕೊಂಡಿರಿ ಅಂತ ಹೇಳಿ ಇವ್ರೇನೋ ಅರ್ಜೆಂಟ್ ಕೆಲ್ಸಕ್ಕೆ ಅಂತ ಹೋದ್ರಂತೆ. ಆಮೇಲೆ ಬಂದು ಕಾರನ್ನು ತಗೊಬೇಕು ಅಂತ ಬಂದಾಗ ಬನ್ನಿ ಟೀ ಕುಡೀರಿ ಅಂತ ಅವ್ರು ಕರೆದ್ರಂತೆ, ಯಾರೋ ಪರಿಚಯ ಇಲ್ಲದೆ ಇರೋರು. ಇವ್ರು ಹಂಗೆ ಹೋದ್ರಂತೆ, ಟೀ ಕುಡಿತಾ ಮಾತಾಡ್ತಾ ಪರಿಚಯ ಆಗಿ ಆಮೇಲೆ ಇದೇ ನಿಮ್ಮೂರು ನಮ್ಮೂರು ಒಂದೇ ಅಂತ ಆಗಿ ಇವತ್ತು ಅವರು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾವ್ ಅನ್ಕೊಳ್ತೀವಿ ನಮ್ಗಿರೋ ಅಂತ ಫ್ರೆಂಡ್ಸೇ ಫ್ರೆಂಡ್ಸು ಅಂತ, ಅಲ್ಲ, ನಾವು ಆಪ್ತ 3 ಫ್ರೆಂಡ್ಸ್ಗಳನ್ನ ಕಂಡಿಡ್ಕೋಬೇಕು. ಮೇ ಬಿ ಈ ಜೀವನದಲ್ಲಿ, I mean ಈ ಒಂದು ಜನ್ರೇಷನ್ ಅಲ್ಲಿ ನನಗೊಂದು 3 ಜನ ಫ್ರೆಂಡ್ ಆಗ್ಬೋದು, ಬಟ್ ಆ 3 ಜನ ಯಾರು ಅಂತ ನೋಡಬೇಕು. ಕಣ್ಮುಚ್ಚಿದ್ರೆ ನಾನು ಈ ವ್ಯಕ್ತಿ ಜೊತೆ ನನ್ನ ಎಲ್ಲ ಕಷ್ಟಗಳನ್ನ ಹೇಳ್ಕೊಂಡ್ರು ಕೂಡ ಧೈರ್ಯವಾಗಿ ಹೇಳ್ಕೊಬೋದು, ಒಂದು ಮಾರಲ್ ಸಪೋರ್ಟ್ ಆಗಿ, ಆ್ಯಂಡ್ ನನ್ನನ್ನು ಎಲ್ಲೂ ಅವರು ಕುಗ್ಗಿಸ್ದೆ ನನ್ನನ್ನು ಸ್ಟ್ರಾಂಗ್ ಆಗಿ ನನ್ನ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ. ನನ್ನನ್ನು ಬೈದ್ರು ಖಂಡಿಸಿದ್ರು ಆ ಅಧಿಕಾರ ಅವರಿಗಿದೆ, ನನ್ನ ಒಳ್ಳೇದನ್ನ ಬಯಸ್ತಾ ಇದ್ದಾರೆ ಅವರು ಅನ್ನೋ ಅಂತಹ 3 ಫ್ರೆಂಡ್ಸ್ಗಳು ನಮ್ಮ ಜೀವನದಲ್ಲಿ ಇರ್ಬೇಕಂತೆ. ಈಗ ನೀವು ಯೋಚನೆ ಮಾಡಿ, 100 ಜನನ ಸಂಪಾದನೆ ಮಾಡೋಕ್ಕಿಂತ 3 ಜನ ಬೆಸ್ಟ್ ಫ್ರೆಂಡ್ಸ್ನ ನಾವು ಸಂಪಾದನೆ ಮಾಡಿದ್ರೆ ನಿಜವಾಗ್ಲೂ ನಾವೇ ಶ್ರೀಮಂತರು. ಸೊ ನಿಮಗೆ ಆ ಥರ ಫ್ರೆಂಡ್ಸ್ ಇದ್ದಾರಾ? ಇಲ್ಲ ಅಂದರೆ ಹುಡುಕೊಳ್ಳಿ ಆ್ಯಂಡ್ ಕಂಡಿಡ್ಕೊಳ್ಳಿ. Thank you.